Hi, hello, welcome back to Shubha's kitchen. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ, ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು ಸೂಪರ್ ಆ್ಯಂಡ್ ಟೇಸ್ಟಿಯಾಗಿರೋ ಸಾಫ್ಟ್ ಆಗಿರುವಂಥ ಮನೆಯಲ್ಲೇ ಮಾಡುವಂಥ ಜೀರಾ ಬಿಸ್ಕೆಟ್ ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು ತೋರಿಸ್ಕೊಡ್ತಾ ಇದ್ದೀನಿ. ಇದನ್ನು ನಾನು ಸ್ಟೌವ್ ಮೇಲೆ ಕೂಡ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ, ಹಾಗೆ ಓವನಲ್ಲಿ ಕೂಡ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನನ್ನ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಡಿ, ಹಾಗೆ ಲೈಕ್ ಕೊಡೋದನ್ನು ಮರಿಬೇಡಿ, ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಹಾಗೆ ಮುಂಬರುವ ವೀಡಿಯೋಸ್ ನೀವೇ ಫಸ್ಟ್ ನೋಡಬೇಕು ಅನ್ನೋದಾದರೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಬಟನ್ನ ಕೂಡ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಮಕ್ಕಳಿಗೋಸ್ಕರ ತೋರಿಸ್ಕೊಡ್ತಾರಂಥ ರೆಸಿಪಿ ಅಂತ ಹೇಳ್ಬೋದು. ಹಾಗೆ ಸಂಜೆ ಟೈಮು ಟೀ ಕಾಫಿ ಜೊತೆಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ, ಹಾಗಾಗಿ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್, ತುಂಬ ಕ್ರಿಸ್ಪಿಯಾಗೂ ಇರುತ್ತೆ, ಸಾಫ್ಟಾಗೂ ಇರುತ್ತೆ, ಟೇಸ್ಟ್ ಅಂತೂ ಹಾಸಮಾಗಿರುತ್ತೆ. ಒನ್ ಟೈಮ್ ಮಾಡಿ ನೋಡಿ, ಮತ್ತೆ ಮತ್ತೆ ನೀವೇ ಮಾಡ್ತೀರಾ, ಇಷ್ಟೊಂದು ಈಸಿನಾ ಅಂತ ನೀವೇ ಅನ್ನಬೇಕು. ಆ ರೀತಿ ತುಂಬಾ ಸಿಂಪಲ್ಲಾಗಿದೆ. ಜಾಸ್ತಿ ಇಂಗ್ರೀಡಿಯೆಂಟ್ಸು ಕೂಡ ಏನೂ ಯೂಸ್ ಮಾಡ್ತಾಯಿಲ್ಲ, ಕಡಿಮೆ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ಮಾಡ್ತಾ ಇರೋವಂಥದ್ದು. ಮಕ್ಕಳಿಗೆ ಹೊರಗಡೆಯಿಂದ ಏನನ್ನೂ ಕೊಡಿಸೋದ್ರ ಬದಲು ಮನೆಯಲ್ಲೇ ಈ ರೀತಿ ಹೈಜೆನಿಕ್ಕಾಗಿ ನಾವೇ ಅವ್ರಿಗೆ ಏನಾದರೂ ಮಾಡಿಕೊಟ್ರೆ ಒಂದು ಖುಷಿ ಇರುತ್ತೆ, ನಾವು ನಮ್ಮ ಮಕ್ಳಿಗೆ ಏನೋ ಒಂದು ಮಾಡಿಕೊಟ್ವಿ ಅಂತಂತಂದ್ಬಿಟ್ಟು. ಹಾಗೆ ಮಕ್ಳಿಗೂ ಕೂಡ ಓ ಮನೆಯಲ್ಲೇ ಈ ರೀತಿ ಮಾಡಿಕೊಡುವಾಗ ನಾವು ಹೊರಗಡೆಯಿಂದ ಯಾಕೆ ತಿನ್ನಬೇಕು, ಹೊರಗಡೆಯಿಂದ ತಿಂದು ಆರೋಗ್ಯನ ಹಾಳು ಮಾಡ್ಕೊಬಾರ್ದು ಅನ್ನೋದು ಕೂಡ ಬರುತ್ತೆ. ಹಾಗಾಗಿ ಆದಷ್ಟು ನೀವು ಮನೆಯಲ್ಲೇ ಮಾಡೋದಕ್ಕೆ ಟ್ರೈ ಮಾಡಿ. ನಾನು ಅಷ್ಟೇನೆ ಮಕ್ಳಿಗೆ ಮನೆಯಲ್ಲೇ ಮಾಡಿಕೊಡ್ತೀನಿ, ಹಾಗಾಗಿ ನಿಮಗೂ ಕೂಡ ಅದನ್ನೇ ಸಜೆಸ್ಟ್ ಮಾಡ್ತೀನಿ. ಇದಕ್ಕೆ ನಾನು ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ನ ಬಳಸ್ತಾ ಇಲ್ಲ, ಕಡಿಮೆ ಇಂಗ್ರೀಡಿಯೆಂಟ್ಸ್ನೇ ಬಳಸ್ತಾ ಇರೋವಂಥದ್ದು. ಏನೇನು ಅಂತಂತಂದರೆ ಮೈದಾ, ಕಡಲೆ ಹಿಟ್ಟು, ಬೆಣ್ಣೆ, ಸಕ್ಕರೆ ಪುಡಿ, ಹಾಗೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು, ಇಷ್ಟನ್ನು ಯೂಸ್ ಮಾಡಿಕೊಂಡು ಮಾಡ್ತಾ ಇರೋವಂಥದ್ದು. ಇಷ್ಟು ಅಂತಂತ ಹೇಳಿದ್ಮೇಲೆ ಎಷ್ಟೆಷ್ಟು ಹಾಕಬೇಕು ಅಂತ ಹೇಳಬೇಕಲ್ವಾ, ಹಾಗಾಗಿ ನಿಮಗೆ ಕ್ವಾಂಟಿಟಿ ಕೂಡ ಗೊತ್ತಾದರೆ ತುಂಬಾ ಈಸಿ ಆಗುತ್ತೆ. ಕ್ವಾಂಟಿಟಿನೂ ಕೂಡ ಹೇಳ್ತಾ ಹೋಗ್ತೀನಿ. ಮತ್ತು ಮೇಯ್ನ್ ನಾವು ಸ್ಟೌವ್ ಮೇಲೆ ಮಾಡೋದಕ್ಕಾದರೂ ಸರಿಯೇ, ಓವನ್ ಮೇಲೆ ಮಾಡೋದಕ್ಕಾದರೂ ಸರಿಯೇ ಬಟರ್ ಪೇಪರ್ ಬೇಕು. ಬನ್ನಿ ಮಾಡೋಣ. ಮೊದಲಿಗೆ ಒಂದು ಬೌಲ್ ತೊಗೊಂಡು 2 ಕಪ್ಪಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊತಾ ಇದ್ದೀನಿ. ಕ್ಲೀನಾಗಿ ಇದನ್ನೆಲ್ಲ ಜರಡಿ ಮಾಡ್ಕೊಳ್ಬೇಕು, ಗಂಟಿಲ್ಲದೆ ಇರೋ ಹಾಗೆ. ನಾನು ಮಾಡಿ ಇಟ್ಕೊಂಡು ಹಾಕ್ಕೊತಾ ಇದ್ದೀನಿ. ಹಾಗೆ ಈಗ ನೋಡ್ತಾ ಇದ್ದೀರಲ್ಲ, ಮೈದಾ ಹಿಟ್ಟಿಗಿಂತನೂ ಸಣ್ಣ ಕಪ್ನಲ್ಲಿ 1 ಕಪ್ಪು ಕಡಲೆ ಹಿಟ್ಟು, ಹಾಗೆ ಸಕ್ಕರೆ ಪುಡಿನ ಮಾಡಿಕೊಂಡು 4 ಟೇಬಲ್ ಸ್ಪೂನಷ್ಟು ಸಕ್ಕರೆ ಪುಡಿ ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ರುಚಿಗೆ 1/4 ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಹೊಂದ್ಕೊಳೋ ಹಾಗೆ.
ಹಾಗೆ ಇದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟ್ ಅಂತಂದರೆ ಬೆಣ್ಣೆ. ನೀವು ಬೆಣ್ಣೆನಾದರೂ ಬಳಸ್ಬೋದು, ತುಪ್ಪನಾದರೂ ಬಳಸ್ಬೋದು, ಎಣ್ಣೆನಾದರೂ ಬಳಸ್ಬೋದು. ಬಟ್ ಬೆಣ್ಣೆಯಿಂದ ಮಾಡೋದ್ರಿಂದ ತುಂಬಾ ಸಾಫ್ಟಾಗಿರುತ್ತೆ. ಹಾಗಾಗಿ ಬೆಣ್ಣೆ ನಾನು 200 ಗ್ರಾಮ್ನಷ್ಟು ತೊಗೊಂಡಿದ್ದೀನಿ. ಕರೆಕ್ಟಾಗಿ ನೋಡ್ಕೊಳ್ಳಿ, 2 ಕಪ್ಸ್ ಮೈದಾ ಹಿಟ್ಟು, 1 ಕಪ್ ಕಡಲೆ ಹಿಟ್ಟು, ಹಾಗೆ 200 ಗ್ರಾಮ್ ಬೆಣ್ಣೆನ ತೊಗೊಂಡಿದ್ದೀನಿ. ಸ್ವಲ್ಪ ರುಚಿಗೆ ಉಪ್ಪು, ಹಾಗೆ ಸ್ವೀಟಿಗೆ 4 ಟೇಬಲ್ ಸ್ಪೂನಷ್ಟು ಸಕ್ಕರೆ ಪುಡಿನ ತೊಗೊಂಡಿದ್ದೀನಿ. ನೀವು ಇನ್ನೂ ಸ್ವೀಟ್ ಬೇಕಂದರೆ ಇನ್ನೂ 1 ಟೇಬಲ್ ಸ್ಪೂನ್ ಹಾಕ್ಕೊಳ್ಬೋದು. ಹಾಗೆ ಈ ಬೆಣ್ಣೆ ಹಿಟ್ಟಿಗೆಲ್ಲನೂ ಹೊಂದ್ಕೊಳೋ ಹಾಗೆ ನೀರನ್ನೇನು ಹಾಕೋದಿರ ನೀಟಾಗಿ ಹಾಗೆಯೇ ಚೆನ್ನಾಗಿ ಕೈನಲ್ಲಿ ಮಿಕ್ಸ್ ಮಾಡ್ಕೊತಾ ಇರಬೇಕು. ಆದಷ್ಟು ಬೆಣ್ಣೆನಲ್ಲೇನೆ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಸಪೋಸ್ ಆಗಲಿಲ್ಲ ಅಂದರೆ ಆಗ ಬೇಕಿದ್ದರೆ ಒಂದು 4 ಟೇಬಲ್ ಸ್ಪೂನ್ ಇಲ್ಲ 2 ಟೇಬಲ್ ಸ್ಪೂನಷ್ಟು ತುಪ್ಪನ ಸೇರಿಸ್ಕೊಳ್ಳಿ. ಎಣ್ಣೆ ಬೇಕಿದ್ದರೂ ಸೇರಿಸ್ಕೊಳ್ಬೋದು, ತುಪ್ಪ ಸೇರಿಸ್ಕೊಳ್ಳಿ, ಇನ್ನೂ ಚೆನ್ನಾಗೇ ಇರುತ್ತೆ ಸಾಫ್ಟಾಗಿ. ನೋಡ್ತಾ ಇದ್ದೀರಲ್ಲ, ಈ ರೀತಿ ಹೊಂದ್ಕೊಬೇಕು. ನಾನು ಯಾವುದೇ ರೀತಿ ನೀರನ್ನು ಯೂಸ್ ಮಾಡಿಲ್ಲ ಇಲ್ಲಿ, ಬರೀ ಬೆಣ್ಣೆ. ಬೇಕು ಅಂದರೆ ಒಂದು 2 ಟೇಬಲ್ ಸ್ಪೂನಷ್ಟು ತುಪ್ಪನ ಯೂಸ್ ಮಾಡ್ಕೊಳ್ಬೋದು. ಚಪಾತಿ ಹಿಟ್ಟಿಗಿಂತನೂ ಸ್ವಲ್ಪ ಹದ ಇನ್ನೂ ಸಾಫ್ಟಾಗಿರಬೇಕು. ನಂತರ ಸ್ಟೌವ್ ಮೇಲೆ ಮಾಡೋದಕ್ಕೆ ಒಂದು ಪ್ಯಾನ್ ತೊಗೊಂಡಿದ್ದೀನಿ. ಅದ್ರ ಮೇಲೆ ಬಟರ್ ಶೀಟ್ನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಮೊದಲು ಪ್ಯಾನ್ಗೆ ತುಪ್ಪ ಆಗಲಿ ಎಣ್ಣೆ ಆಗಲಿ ಬಳ್ಕೊಳ್ಬೇಕು. ಅದ್ರ ಮೇಲೆ ಬಟರ್ ಪೇಪರ್ಗೂ ಕೂಡ ತುಪ್ಪ ಆಗಲಿ ಎಣ್ಣೆ ಆಗಲಿ ಬಳಿಬೇಕು. ನಿಮಗೆ ಎಷ್ಟು ಸೈಜ್ ಬೇಕೋ ಅಷ್ಟು ಸೈಜ್ನಲ್ಲಿ ಮಾಡ್ಕೊಳ್ಳಿ. ನಾನು ಮೀಡಿಯಮ್ ಸೈಜ್ನಲ್ಲಿ ಸಣ್ಣದಾಗಿ ಉಂಡೆ ಮಾಡಿಕೊಂಡು ಈ ರೀತಿ ಕೈನಲ್ಲೇನೆ ಶೇಪ್ ಕೊಡ್ತಾಯಿದ್ದೀನಿ. ನೀವು ಬೇಕಿದ್ದರೆ ಇದಕ್ಕೆ ಬೇರೆ ಡಿಸೈನ್ ಮಾಡ್ಕೊಬೋದು. ನಾನಿವಾಗ ಚಾಕುನಲ್ಲಿ ಈ ರೀತಿ ಕಟ್ ಮಾಡ್ಕೊತಾ ಇದ್ದೀನಿ, ಪ್ರೆಸ್ ಮಾಡ್ತಾಯಿದ್ದೀನಿ ಅಷ್ಟೇ. ಫುಲ್ಲು ಏನು ಲಾಂಗ್ಲಿ ಒಳಗಡೆ ಡೀಪಾಗಿ ಕಟ್ ಮಾಡ್ತಾಯಿಲ್ಲ. ಇವಾಗ ನಾನು ಫಸ್ಟು ಓವನಲ್ಲಿ ಇಡೋದಕ್ಕೆ ಓವನ್ ಕಂಟೈನರ್ಗೆ ಇದೇ ರೀತಿ ಬಟರ್ ಶೀಟ್ನ ಹಾಕ್ಕೊಂಡಿದ್ದೀನಿ. ಬಟ್ ಇದಕ್ಕೆ ಯಾವುದೇ ರೀತಿಯಾದ ತುಪ್ಪ ಬೆಣ್ಣೆ ಏನೂ ಬಳಿಯೋ ಹಾಗಿಲ್ಲ, ಹಾಗೆ ಇಟ್ಕೊಳ್ಬೋದು. ನೋಡ್ತಾ ಇದ್ದೀರಲ್ಲ, ಇದೇ ರೀತಿ ಎಲ್ಲನೂ ಸಣ್ಣ ಸಣ್ಣದಾಗಿ ಉಂಡೆ ಮಾಡಿಕೊಂಡು ನೀಟಾಗಿ ಎಲ್ಲ ಕಟ್ ಮಾಡಿಕೊಂಡು ಜೋಡಿಸ್ಕೊಬೋದು. ನೀವು ಕಟ್ ಮಾಡೋದು ಬೇಡ ಅನ್ನೋದಾದರೆ ಒಂದು ಕ್ಯಾಪ್ ಸಿಕ್ಕುತ್ತೆ, ಮೋಲ್ಡ್ ಕ್ಯಾಪ್ಸು, ಅದ್ರಲ್ಲಿ ರೌಂಡ್ ಶೇಪ್ ಬೇಕಿದ್ರೆ ಸೆಂಟ್ರಲ್ ಪ್ರೆಸ್ ಮಾಡ್ಕೊಬೋದು. ಹಾಗೆ ಇದಕ್ಕೆ ಮೇಲ್ಗಡೆ ಜೀರಿಗೆಯಿಂದ ನೀಟಾಗಿ ಡೆಕೋರೇಷನ್ ಮಾಡ್ಕೊತಾ ಇದ್ದೀನಿ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು. ಬೇಕಿದ್ದರೆ ನೀವು ಒಳಗಡೆನೂ ತಿನ್ನೋವಾಗ ಜೀರಿಗೆ ಸಿಕ್ಕರೆ ಚೆನ್ನಾಗಿರುತ್ತೆ ಅನ್ನೋದು ನಿಮಗೆ ಫೀಲ್ ಆದರೆ ಬೇಕಿದ್ರೆ ಮಿಕ್ಸ್ ಮಾಡೋವಾಗಲೂ ಕೂಡ ನೀವು ಜೀರಿಗೆನ ಹಾಕ್ಕೊಳ್ಬೋದು. ನೋಡ್ತಾ ಇದ್ದೀರಲ್ಲ, ಈ ರೀತಿ ಇದು ಮಾಡ್ಕೊಂಡಿದ್ದೀನಿ. ಬೇಕಿದ್ದರೆ ನೀವು ಇದಕ್ಕೆ ಬಾದಾಮ್ ಕೂಡ ಸಣ್ಣದಾಗಿ ಚಾಪ್ ಮಾಡ್ಕೊಂಡು ಹಾಕ್ಕೊಬೋದು. ಓವನಲ್ಲಿ ಇಡ್ತಾ ಇದ್ದೀನಿ. ಈಗ ಓವನಲ್ಲಿ ಇಡೋದಕ್ಕೆ ಟೆಂಪ್ರೇಚರು ನಾನು 160 ಡಿಗ್ರಿ ಇಟ್ಟಿದ್ದೀನಿ. ಹಾಗೆ 25 to 30 minutes ಇಟ್ಟಿದ್ದೀನಿ. ಈಗ ನಾನು ಪ್ಯಾನ್ನಲ್ಲೂ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಮೊದಲಿಗೆ ಹೆಂಚಿನ ಇಟ್ಟು ಬಿಸಿಗೆ ಇಟ್ಕೊಂಡಿದ್ದೀನಿ. ಅದು ಸ್ವಲ್ಪ ಒಂದು 10 ನಿಮಿಷ ಪ್ರೀ ಹೀಟ್ ಆಗಬೇಕು. ಓವನ್ನು ಅಷ್ಟೇನೆ, ಸ್ಟೌವ್ ಮೇಲೂ ಅಷ್ಟೇನೆ ಪ್ರೀ ಹೀಟ್ ಆಗಬೇಕು. ನಂತರ ಇಟ್ಕೊಳ್ಬೇಕು. ಇಟ್ಕೊಂಡು ಲಿಡ್ ಕ್ಲೋಸ್ ಮಾಡ್ಕೊಳ್ಬೇಕು. 25 to 30 minutes ಆಗಬೇಕು ಕುಕ್ ಆಗೋದಕ್ಕೆ. ನೋಡ್ತಾ ಇದ್ದೀರಲ್ಲ, ಒಳಗಡೆ ಎಲ್ಲ ಕುಕ್ ಆಗ್ತಾಯಿದೆ. ಆಲ್ಮೋಸ್ಟ್ ಟೈಮ್ ಆಗ್ತಾ ಬಂತು.
ಹುಷಾರಾಗಿರಿ, ಓವನ್ನ ಓಪನ್ ಮಾಡಿದಾಗ ಸ್ವಲ್ಪ ಬಿಸಿ ಇರುತ್ತೆ. ಹಾಗಾಗಿ ಕೈಗೆ ಗ್ಲೌಸ್ನಾಗಲಿ ಇಲ್ಲ ಅದಕ್ಕೆ ಅಂತಲೇ ಯೂಸ್ ಮಾಡೋದಕ್ಕೆ ಇದು ಕೊಟ್ಟಿರ್ತಾರೆ ಹ್ಯಾಂಡಲ್ಸು, ಅದರಿಂದ ತೆಗೆದಿಟ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಾಗಿದೆ ಅಂತ ಬಿಸ್ಕೆಟ್ಸು, ತುಂಬಾ ಚೆನ್ನಾಗಾಗಿದೆ, ಎಲ್ಲ ನೀಟಾಗಿ ಕುಕ್ ಆಗಿದೆ. ಹಾಗೆ ಸ್ಟೌವ್ ಮೇಲೆ ಮಾಡಿರೋ ಅಂಥ ಬಿಸ್ಕೆಟ್ಸ್ ಕೂಡ ಅಷ್ಟೇನೆ ತುಂಬಾ ಚೆನ್ನಾಗಾಗಿದೆ. ಅದು ಕೂಡ ಸೇಮ್ ಓವನಲ್ಲಿ ಮಾಡಿದ ರೀತಿಯೇ ಸ್ಟೌವ್ ಮೇಲೂ ಕೂಡ ಆಗಿದೆ, ಏನೂ ಡಿಫ್ರೆನ್ಸ್ ಇಲ್ಲ, ನೀಟಾಗಿ ಕುಕ್ ಆಗಿದೆ. ಇದು ಸ್ವಲ್ಪ ತಣ್ಣಗಾದಮೇಲೆ ಒಂದು ಗಾಜಿನ ಕಂಟೈನರ್ನಲ್ಲಿ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಒಂದು ಕಟ್ ಮಾಡಿ ತೋರಿಸ್ತೀನಿ ಒಳಗಡೆ ಎಲ್ಲ ಎಷ್ಟು ಕ್ರಿಸ್ಪಿಯಾಗಿದೆ ಅಂತ ನೋಡಿ. ಎಷ್ಟು ಸಾಫ್ಟಾಗಿದೆ, ಹೊರಗಡೆಯಿಂದ ಕ್ರಿಸ್ಪಾಗಿದೆ, ಹಾಗೆ ಪುಡಿ ಆಗ್ತಾಯಿದೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಾಗಿದೆ ಅಂತ. ಸ್ಟೌವ್ ಮೇಲೆ ಮಾಡಿರೋ ಅಂಥದ್ದು ಅಷ್ಟೇ ನೋಡಿ, ಅದು ಕೂಡ ಅಷ್ಟೇನೆ ಸೇಮ್ ಅದೇ ರೀತಿಯೇ ಆಗಿದೆ, ಏನು ಚೇಂಜಸ್ ಇಲ್ಲ. ಆರಾಮಾಗಿ ನೀವು ನಾನು ತೋರಿಸಿರೋಂಥ ಮೆಜರ್ಮೆಂಟ್ನಲ್ಲಿ ಸಣ್ಣದಾಗಿ ಮಾಡ್ಕೊಳೋದಂಥದ್ದಾದರೆ 30 ಬಿಸ್ಕೆಟ್ಸ್ನ ಮಾಡ್ಕೊಳ್ಬೋದು. ನಾನು ಸ್ವಲ್ಪ ದಪ್ಪ ಮಾಡಿರೋದ್ರಿಂದ ನನಗೆ ಒಂದು 20 ಬಿಸ್ಕೆಟ್ಸ್ ಆಗಿದೆ ಅಷ್ಟೇನೆ. ಇನ್ನೂ ಸ್ವಲ್ಪ ಸಣ್ಣ ಮಾಡಿಕೊಂಡ್ರೆ ಆರಾಮ್ಸೆ 30 ಬಿಸ್ಕೆಟ್ಸ್ ಆಗುತ್ತೆ ಫ್ರೆಂಡ್ಸ್.